ಜಾನುವಾರುಗಳ ಜೀವ ರಕ್ಷಣೆಗೆ ಮೇವು ಬ್ಯಾಂಕ್ ಪ್ರಾರಂಭ ಮಾಡಲಾಗಿದೆ. ಹೌದು, ಕೊರಟಗೆರೆ ತಾಲೂಕಿನ ಬರಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಜಾನುವಾರುಗಳ ಸಂರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಮೇವು ಬ್ಯಾಂಕ್ ಪ್ರಾರಂಭಿಸಿದ್ದು, ಅರ್ಹ ರೈತರು ಇದರ ಪ್ರಯೋಜನ ಪಡೆಯುವಂತೆ ಮಧುಗಿರಿ ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ ಹೇಳಿದರು. ತಾಲೂಕಿನ ಕ್ಯಾಮೇನಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇಗುಲದ ಬಳಿ ಜಾನುವಾರುಗಳಿಗೆ ಮೇವು ವಿತರಣಾ ಕೇಂದ್ರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ತಾಲೂಕಿನ ಬುಕ್ಕಾಪಟ್ಟಣ ಗ್ರಾಮದಲ್ಲಿ ಈಗಾಗಲೇ ಮೇವು ಬ್ಯಾಂಕ್ ಪ್ರಾರಂಭಿಸಲಾಗಿದೆ. ತಾಲೂಕಿನ ಎರಡನೇ ಮೇವು ಬ್ಯಾಂಕ್ ಪ್ರಾರಂಭಿಸ್ತಾ ಇದ್ದು, ಜಾನುವಾರು ಹೊಂದಿರುವ ರೈತರಿಗೆ ಮೇವು ವಿತರಣೆ ಮಾಡಲಾಗ್ತಾ ಇದೆ. ರೈತರು ಪಶು ಇಲಾಖೆಯಿಂದ ಮೇವು ವಿತರಣಾ ಕಾರ್ಡ್ ಪಡೆದುಕೊಂಡು ಮತ್ತು ಮೇವು ತೆಗೆದುಕೊಂಡು ಹೋಗಲು ಬೇಕಾಗಿರುವಂತಹ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದು ಮೇವು ಪಡೆದುಕೊಳ್ಳಬಹುದಾಗಿದೆ ಎಂದರು. ಇನ್ನು ಮೇವು ಪಡೆಯಲು ಬರುವಂತಹ ರೈತರಿಗೆ ಸ್ಥಳದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು, ಬೆಂಕಿ ಅವಘಡ ಸಂಭವಿಸದಂತೆ ಎಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ತಹಶೀಲ್ದಾರ್ ಮಂಜುನಾಥ್ ಅವರಿಗೆ ಅಧಿಕಾರಿಗಳು ಸೂಚಿಸಿದರು. ಈ ಸಂದರ್ಭ ಪಶುಸಂಗೋಪನೆ ವೈದ್ಯಾಧಿಕಾರಿ ದತ್ತಣ್ಣ, ಕಂದಾಯ ನಿರೀಕ್ಷಕ ಅಧಿಕಾರಿ ಜಯಪ್ರಕಾಶ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್, ಗ್ರಾಮ ಲೆಕ್ಕಾಧಿಕಾರಿ ಭಾನುಪ್ರಕಾಶ್, ಪವನ್, ಸಲ್ಮಾನ್, ಬಸವರಾಜ್, ಜಯಾನಂದ, ಸಣ್ಣರಂಗಪ್ಪ, ಲೋಕೇಶ್, ರಘು ಸೇರಿದಂತೆ ಇತರರು ಹಾಜರಿದ್ದರು. ಸತೀಶ್ ಎಸ್, Mathru TV, Koratagere.
ಇಂದು ಕ್ಯಾಮನಹಳ್ಳಿಯಲ್ಲಿ ಇಂದು ಮೇವು ಬ್ಯಾಂಕನ್ನು ತೆರೆಯಲಾಗಿದ್ದು, ಈ ಭಾಗದ ರೈತರು ಈ ಒಂದು ತಮ್ಮಲ್ಲಿರ್ತಕ್ಕಂಥ ದನಕರುಗಳಿಗೆ ಈ ಮೇವನ್ನು ಸದುಪಯೋಗ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಒಂದು ಕರುಗೆ, ಒಂದು ದನಕ್ಕೆ ಆರು ಕೆ ಜಿ ಹಂಗೆ ಪರ್ ದಿನಕ್ಕೆ ನಾವು ಕೊಡ್ತಾ ಇದ್ದೀವಿ. ಅದು ಒಂದು ಕೆ ಜಿಗೆ ಎರಡು ರೂಪಾಯಿ ಹಂಗೆ ಹಣವನ್ನು ಪಾವತಿ ಮಾಡಿ ಪಡ್ಕೊಳ್ಬೇಕಾಗುತ್ತೆ. ಈಗಾಗಲೇ ಆಲ್ರೆಡಿ ನಮ್ಮ ಕೊರಟಗೆರೆ ತಾಲೂಕಲ್ಲಿ ಬುಕ್ಕಪಟ್ಟಣದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಅಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಅದೇ ರೀತಿಯಲ್ಲಿ ಈ ಭಾಗದ ರೈತರು ನಮ್ಮಲ್ಲಿ ಮೇವಿನ ಕೊರತೆ ಇದೆ ಅಂತಕ್ಕಂಥದ್ದು ನಮ್ಮ ಪಶುಸಂಗೋಪನೆ ಇಲಾಖೆಯಿಂದ ಮಾಹಿತಿಯನ್ನು ಪಡೆದು ನಾವು ಇಲ್ಲಿ ಪ್ರಾರಂಭವನ್ನು ಮಾಡಿದ್ದೀವಿ. ಇದು ಒಂದು ಉತ್ತಮವಾಗಿರ್ತಕ್ಕಂಥ ರೈತರು ಎಲ್ಲರೂ ಸಹಕಾರವನ್ನು ಕೊಡಬೇಕು. ಎಲ್ರಿಗೂ ಸಹ ಲಭ್ಯವಾಗುವ ಹಾಗೆ ನಾವು ಯೋಜನೆಯನ್ನು ಮಾಡಿಕೊಂಡು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ರೈತರು ಸಹಕಾರವನ್ನು ನಾವು ಈ ವಿಚಾರದಲ್ಲಿ ಕೋರ್ತಾ ಇದ್ದೀವಿ.
ಸರ್, ಈಗ ಇಲ್ಲಿ ಮಾಡಿರೋದು ಯಾವ
ಇಲ್ಲಿ ನಿಮ್ಮದು ಯಾವ ಕಸ್ಬಾ ಮತ್ತು ಹೊಳವನಹಳ್ಳಿ ಹೋಬಳಿಗಳಿಗೆ ಸಂಬಂಧಪಟ್ಟಂಥ ರೈತರು ಇಲ್ಲಿ ಬಂದು ಪಡ್ಕೊಳ್ಬೋದು. ಉಳಿದಿರ್ತಕ್ಕಂಥವ್ರು ಆಲ್ರೆಡಿ ಬುಕ್ಕಪಟ್ಟಣದಲ್ಲಿ ಏರಿಯಾದಲ್ಲಿ ಕವರ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಆಲ್ರೆಡಿ ನಾವು ಪಶುಸಂಗೋಪನೆ ಇಲಾಖೆಯವರು ಕಾರ್ಡುಗಳನ್ನು ವಿತರಣೆ ಮಾಡ್ತಾರೆ. ಯಾರ್ಯಾರು ಕುಟು ಯಾರು ಕುಟುಂಬದಲ್ಲಿ ಎಷ್ಟೆಷ್ಟು ದನಗಳಿದಾವೆ ಅನ್ನೋದರ ಆಧಾರದ ಮೇಲೆ ಕಾರ್ಡುಗಳನ್ನು ಇಶ್ಯೂ ಮಾಡ್ತಾರೆ.
ಹಾಂ,
ಅದರ ಆಧಾರದ ಮೇಲೆ ಬಂದು ರೈತರು ಅವಶ್ಯಕತೆ ಇರ್ತಕ್ಕಂಥವ್ರು ಬಂದು ಪಡ್ಕೊಳ್ಬೋದು.
ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಾ ಸರ್ ಈಗ?
ಇದು ಕಂಟಿನ್ಯೂವೇಷನ್ ಇರುತ್ತೆ.
ಅಲ್ಲ ಸರ್, ಈಗ ಒಬ್ಬ ರೈತ ತಗೊಂಡೋಗ್ತಾನೆ, ಮತ್ತೆ ಅವ್ರಿಗೆ ಯಾವಾಗ ಸರ್ ಕೊಡ್ತೀರಾ?
ಅದು ಮತ್ತೆ ವಾರಕ್ಕೆ ಒಂದು ವಾರ ಒಂದು ವಾರಕ್ಕಾಗಷ್ಟು ನಾವು ಈಗ ಕೊಟ್ಟಿರ್ತೀವಿ.
ಒಂದು ವಾರ. ಹಾಂ
ಮತ್ತೆ ನೆಕ್ಸ್ಟ್ ವಾರದಲ್ಲಿ ಬಂದು ಅವರು ಪಡ್ಕೊಂಡು ಹೋಗ್ತಾರೆ.
ಪ್ರತಿಯೊಬ್ಬರು ಕಾರ್ಡು ಬರ್ಸ್ಕೊಳ್ಳೇಬೇಕಲ್ಲ ಸರ್?
ಹೌದು, ಕಾರಣ ಗುರುತು ನಮಗೆ ಒಂದು ಐಡೆಂಟಿಫಿಕೇಶನ್. ಪಶುಸಂಗೋಪನೆ ಇಲಾಖೆ ಯಾರು ಮನೆಗಳಲ್ಲಿ ಎಷ್ಟು ದನಗಳಿದಾವೆ ಅಂತ ಹೇಳ್ಬಿಟ್ಟು ಅಥವಾ ದನ ಕರುಗಳಿದಾವೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಇರಲ್ಲ. ಪಶುಸಂಗೋಪನೆ ಇಲಾಖೆಯವರು ಕಾರ್ಡನ್ನು ಮೊದಲೇ ವಿತರಣೆ ಮಾಡಿರ್ತಾರೆ ವಿತರಣೆ ಮಾಡಿರ್ತಾರೆ ಅವ್ರ ಮನೇಲಿ ಇರ್ತಕ್ಕಂಥ ಎಷ್ಟಿದಾವೆ ಅಂತಕ್ಕಂಥದ್ದು ಅದರ ಆಧಾರದ ಮೇಲೆ ನಾವು ಕೊಡ್ತಕ್ಕಂಥದ್ದು.
ಸರ್ಕಾರ ನಿಗದಿಪಡಿಸಿರೋದು ಎಷ್ಟು ಸರ್ ರಾಸುಗಳಿಗೆ?
ಆರು ಕೆ ಜಿ ಅಂತ ಹೇಳ್ಬಿಟ್ಟು ನಾವು ರಿಲೀಸ್ ಮಾಡ್ತೀವಿ.
ಅಲ್ಲ ಸರ್, ಅಮೌಂಟ್ ಎಷ್ಟು ಸರ್?
ಎರಡು ರೂಪಾಯಿ
ಒಂದು ಕೆ ಜಿಗೆ ಎರಡು ರೂಪಾಯಿ.
ಸರಿ, ಈಗ ಪ್ರಥಮವಾಗಿ ಎರಡು ಕಡೆ ಇದೆ, ಇನ್ನೂ ಎಲ್ಲಾದ್ರೂ ತೆರೆಯುವಂತ ಇದೆ ಸರ್?
ಕೆ ಜಿಗೆ ಎರಡು ರೂಪಾಯಿ. ಅಲ್ಲ, ಈಗ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಪಶುಸಂಗೋಪನೆ ಇಲಾಖೆ ಫಸ್ಟ್ ಇಲ್ಲಿ ನೋಡ್ತೀವಿ, ಯಾರು ಈಗ ಕವರ್ ಆಗ್ತಕ್ಕಂಥ ಹೋಬಳಿಗಳೆಲ್ಲ ನೋಡ್ತೀವಿ. ಯಾವುದಾದ್ರೂ ಹೋಬಳಿಗೆ ಅಲ್ಲಿ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಮತ್ತು ರೈತರು ಬೇಕು, ನಮಗೂ ಸಹ ಬೇಕು ಅಂತಕ್ಕಂಥದ್ದು ಬಂದಾಗ ನಾವು ತೆರೆಯುವಂಥದ್ದನ್ನು ಮೇವು ಬ್ಯಾಂಕ್ ತೆರೆಯುವಂಥದ್ದನ್ನು ನಾವು ಮಾಡ್ತೀವಿ.
ಬರಗಾಲ ಘೋಷಣೆ ಆಗಿರೋದಕ್ಕೆ ಈ ಮೇವು ಬ್ಯಾಂಕ್ ಮಾಡಿದ್ದೀರಾ. ಇದ್ರ ಬಿಟ್ಟು ಆಲ್ಟರ್ನೇಟ್ ಇನ್ನೇನು ಕಾರ್ಯಕ್ರಮಗಳಿದೆ ಸರ್?
ಅಲ್ಲ, ಇದು ಕುಡಿಯೋ ನೀರಿಗೆ ಈಗ ಆಲ್ರೆಡಿ ನಾವು
ಕಾರ್ಯಕ್ರಮಗಳು
ನಮಸ್ಕಾರ, ಡಾಕ್ಟರ್ ಗಿರೀಶ್ ಬಾಬು ರೆಡ್ಡಿ ಅಂತ ಉಪನಿರ್ದೇಶಕರು, ಪಶುಪಾಲನಾ ಇಲಾಖೆ. ಈಗ ನಮ್ಮ ಇಲಾಖೆಯಿಂದ ರೈತರಿಗೆ ಯಾರಿಗೆ ಜಾನುವಾರುಗಳು ಹೊಂದಿರ್ತಾರೆ ಮತ್ತು ಯಾರಿಗೆ ಮೇವಿಲ್ಲ, ಈಗಾಗಲೇ ನಾವು ಇಲಾಖೆಯಿಂದ ಮೇವಿನ ಬೀಜದ ಕಿರುಪೊಟ್ಟಣಗಳನ್ನ ಕೊಟ್ಟಿದ್ದೀವಿ.
ಕಾರ್ಡುಗಳನ್ನು
ಸುಮಾರು ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಮೇವಿನ ಕಿರುಪೊಟ್ಟಣಗಳನ್ನ ಈಗಾಗಲೇ ವಿತರಣೆ ಮಾಡಿದ್ದೀವಿ. ಸೊ ನೀರಾವರಿ ಇರುವಂತ ರೈತರು ಸೊ ಆ ಮೇವನ್ನ ಬೆಳ್ಕೊಂಡು ಅದನ್ನ ಉಪಯೋಗಿಸೋದಕ್ಕೆ ಅಂತಂದು ಅವ್ರನ್ನ ಹೊರತುಪಡಿಸಿ ಜಮೀನು ಇಲ್ಲದೆ ಇರೋಂಥವ್ರು, ನೀರಾವರಿ ಇಲ್ಲದೆ ಇರೋ, ನೀರಿನ ಸೌಲಭ್ಯ ಇಲ್ಲದೆ ಇರೋಂಥ ರೈತರಿಗೆ ಅವರ ರಾಸುಗಳಿಗೆ ಮೇವಿನ ಕೊರತೆ ಆಗಬಾರ್ದು ಅಂತ ಒಂದು ಉದ್ದೇಶದಿಂದ ಸರ್ಕಾರದ ವತಿಯಿಂದ ಕಂದಾಯ ಇಲಾಖೆ, ಪಶುಪಾಲನಾ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿಗಳನ್ನ ಮೂರು ಸೇರ್ಕೊಂಡು ಈ ದಿನ ಮೇವು ಬ್ಯಾಂಕ್ಗಳನ್ನ ಪ್ರಾರಂಭಿಸ್ತಾ ಇದ್ದೀವಿ. ಇವತ್ತು ಇಲ್ಲಿ ಒಳವನಹಳ್ಳಿನಲ್ಲಿ ಆಗ್ತಾ ಇರೋಂಥದ್ದು, ಕ್ಯಾಮೆನಹಳ್ಳಿನಲ್ಲಿ ಆಗ್ತಾ ಇರೋಂಥದ್ದು ಎಂಟನೇ ಮೇವು ಬ್ಯಾಂಕ್ ಜಿಲ್ಲೆಯಲ್ಲಿ. ಹಿಂದೆ ಮತ್ತೆ ಐಡಿಹಳ್ಳಿ, ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿನಲ್ಲಿ ಈಗ ಇದನ್ನು ಮುಗಿಸ್ಕೊಂಡು ಹೋಗಿ ಅಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ಚಿಕ್ಕನಾಯಕನಹಳ್ಳಿನ ಹುಳಿಯಾರ್ನಲ್ಲೂ ಸಹ ಈ ದಿನ ಒಂದು ಮೇವು ಬ್ಯಾಂಕ್ ಆಗ್ತಾ ಇದೆ. ಒಟ್ಟು ಜಿಲ್ಲೆಯಲ್ಲಿ ಇವತ್ತಿಗೆ ಸೇರಿದ್ರೆ ಹತ್ತು ಮೇವು ಬ್ಯಾಂಕ್ಗಳು ಆಗಿದ್ದಾವೆ, ತೆರೆಯಲಾಗ್ತಾ ಇದೆ.
ಸರಿಯಲ್ಲ
ಇನ್ನು ಮುಂದಿನ ದಿನಗಳಲ್ಲಿ ನೋಡಿಕೊಂಡು ಎಲ್ಲಿ ಮೇವಿನ ಅಭಾವ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಪಶುವೈದ್ಯಾಧಿಕಾರಿಗಳು, ನಮ್ಮ ಸಿಬ್ಬಂದಿಗಳು ಸರ್ವೆ ಮಾಡ್ತಾ ಇದ್ದಾರೆ. ಸೊ ಅವರು ಅಲ್ಲಿ ನೋಡ್ಬಿಟ್ಟು ಅಲ್ಲಿ ಅದರ ಅವಶ್ಯಕತೆ ಇದೆ ಅಂದ್ರೆ ತತ್ಕ್ಷಣ ಅಲ್ಲಿ ಮೇವು ಬ್ಯಾಂಕ್ ಅನ್ನ ಮಾಡಿ, ಏನು ಕಂದಾಯ ಇಲಾಖೆಯ ಸಹಯೋಗದೊಂದಿಗೆ ಮಾಡಿ ರೈತರಿಗೆ ಯಾವುದೇ ಕಾರಣದಿಂದನೂ ಅವರ ರಾಸುಗಳಿಗೆ ಮೇವಿನ ಕೊರತೆ ಆಗಬಾರದು ಅಂತ ಹೇಳ್ಬಿಟ್ಟು ಒಂದು ಕ್ರಮವನ್ನ ಕೈಗೊಳ್ತಾರೆ.
ಸರಿ, ಒಂದು ಮೇವು ಬ್ಯಾಂಕಿಗೆ ಇಂತಿಷ್ಟು ಕಾರ್ಡ್ಗಳಂತ ಏನಾದರೂ ನಿಗದಿ ಇದೆಯಾ?
ಇಲ್ಲ, ಆ ತರ ಏನಿಲ್ಲ, ಆ ತರ ನಿಗದಿಪಡಿಸೋದೇನಿಲ್ಲ.
ಹ್ಮ್
ಎಷ್ಟು ಬೇಕಿದ್ರು ಅವ್ರಿಗೆ ಕೊಡ್ತೀವಿ. ಅಂದ್ರೆ ಎಷ್ಟು ಜನ ರೈತರಿಗೆ ಅವಶ್ಯಕತೆ ಇರುತ್ತೋ,
ಅರೆ ಅರ್ಹ ಅರ್ಹ ರೈತರಿಗೆ ಮಾತ್ರ ಇದು ಅನ್ವಯಿಸ್ತದೆ ಸರ್ ಇದು, ಅಥವಾ ಯಾರನ್ನ ಬೇರೆ
ನೀರಾವರಿ ಇಲ್ಲದೆ ಇರೋ ರೈತರುಗಳಿಗೆ
ನೀರು ನೀರಾವರಿ ಇಲ್ಲದೆ ಇರೋಂಥ ರೈತರಿಗೆ ಪ್ರಪ್ರಥಮವಾಗಿ, ನೀರಾವರಿ ಇದ್ದು ಅವರು ಬೆಳ್ಕೊಂಡಿರ್ತಾರೆ ಅಂತ ಅವ್ರಿಗೆ ಕೊಡೋದು ಅವಶ್ಯಕತೆ ಇಲ್ಲ.
ಹ್ಮ್
ಅವ್ರಿಗೆ ಬಿತ್ತನೆ ಬೀಜ ಇದು ಬೀಜ ಕೊಡೋದು, ಮೇವು ಮೇವು ಬೀಜ ಮೇವು ಬೀಜ
ಜಿಲ್ಲಾಧಿಕಾರಿಗಳು ಬಿತ್ತನೆ ಬೀಜ ಕೊಟ್ಟಿದ್ದೀವಿ, ಈಗಾಗಲೇ ಕೊಟ್ಟಿದ್ದೀವಿ, ಈಗಲೂ ಸಹ ಬರ್ತಾ ಇದಾವೆ, ಮತ್ತೆ ಬರ್ತಾ ಇದಾವೆ. ಸೊ ಅಂತವ್ರಿಗೆ ಬೀಜ ಉಚಿತವಾಗಿ ಇಲಾಖೆಯಿಂದ ಕೊಡ್ತಾ ಇದೀವಿ. ಅವ್ರಿಗೆ ಎಷ್ಟು ನೀರಿದೆ ಅನ್ನೋದ್ರ ಮೇಲೆ ಐದು ಕೆಜಿ ಮಿನಿಮಮ್ ಅಂತ ಹೇಳ್ತೀವಿ. ಅದ್ರ ಮೇಲೆ ಇಪ್ಪತ್ ಐದು ಕೆಜಿ ಮಿನಿಮಮ್.
ಒಬ್ಬ ರೈತರಿಗೆ ಐದು ಕೆ ಜಿ.
ಅವ್ರ ಜಮೀನ್ ಜಾಸ್ತಿ ಇದ್ದು ರಾಸುಗಳು ಜಾಸ್ತಿ ಇದ್ರೆ ಇಪ್ಪತ್ತು ಕೆಜಿವರೆಗೂ ಕೊಡ್ತೀವಿ. ಅವ್ರು ಬೆಳ್ಕೊಳ್ಳೋ ಅಂತ ಅವ್ರಿಗೆ ಶಕ್ತಿ ಇದೆ ಅಂತ ಅಂದ್ರೆ ಅಂತವ್ರಿಗೆ ಕೊಡ್ತೀವಿ.
ಓಕೆ.
ನಮ್ಮ ಪಶು ಆಸ್ಪತ್ರೆಗಳನ್ನ ಭೇಟಿ ಮಾಡಿದ್ರೆ ಅಲ್ಲಿರುವಂತಹ ಪಶು ವೈದ್ಯಾಧಿಕಾರಿಗಳು ಅವರು ಮೇವಿನ ಬೀಜ ಸರಬರಾಜು ಮಾಡಿ ಉಚಿತವಾಗಿ ನೀಡ್ತಾರೆ.
Thank
ಆ, ಈ ದಿನ ನಾವು ಹೊಳವನಹಳ್ಳಿ, ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಕ್ಯಾಮೇನಹಳ್ಳಿಯಲ್ಲಿ ಮೇವು ಬ್ಯಾಂಕ್ ಅನ್ನ ನಾವು ಸ್ಥಾಪ ಪ್ರಾರಂಭ ಮಾಡಿದ್ದೀವಿ. ಇದರಿಂದ ನಮ್ಮ ಕಸ್ಬಾ ವ್ಯಾಪ್ತಿಯ ಆ, ರೈತರಾಗಿರ್ಬೋದು ಮತ್ತು ಹೊಳವನಹಳ್ಳಿ ವ್ಯಾಪ್ತಿಯ ರೈತರು ಯಾರು ಮನೆಯಲ್ಲಿ ಆ, ಜಾನುವಾರುಗಳಿದಾವೆ, ಸಂಬಂಧಪಟ್ಟ ಆ, ನಮ್ಮ ಪಶುಸಂಗೋಪನೆ ಹಾಸ್ಪಿಟಲ್ ಏನಿದೆ ಇನ್ಸ್ಟಿಟ್ಯೂಷನ್ ಇಂದ
ಯಾವ ಊರು? ಕಮದಳ್ಳಿನ
ಕ್ಯಾಮೆನ್ ಇದು ಬೋರ್ಡ್ಮನಹಳ್ಳಿ.
ಅವರು ಕಾರ್ಡ್ಗಳನ್ನ ಪಡೆದುಕೊಂಡು ಕೆಜಿಗೆ ಎರಡು ರೂಪಾಯಿ ಹಂಗೆ ಒಂದು ವಾರಕ್ಕೆ, ಅಂದ್ರೆ ಒಂದು ಆ, ಜಾನುವಾರಿಗೆ ಆರು ಕೆಜಿ ಅಂತೆ, ಆ, ಒಂದು ವಾರಕ್ಕೆ ನಲವತ್ತೆರಡು ಕೆಜಿಗಳನ್ನ ಒಂದು ಜಾನುವಾರಿಗೆ ಕೊಡ್ತಾ ಇದೀವಿ.
ಗೋಡ್ ಬಂಡೆನಹಳ್ಳಿ ಅಂತ ಶಂಕರಪ್ಪ ಅಂತಲ್ಲ. ಹಾ, ಸರಿ ಸರಿ, ಆಯ್ತು.
ನಾವು ಒಂದು ಘಟಕ ಅಂತ ಒಂದು ಕುಟುಂಬಕ್ಕೆ ಐದು ಜಾನುವಾರುಗಳ ಆ, ವರೆಗೂ ಕೊಡ್ತಾ ಇದೀವಿ. ಯಾವ ಯಾವುದೇ ರೈತರು ಜಾನುವಾರುಗಳು ಹೊಂದಿ ಮೇವಿನ ಸಮಸ್ಯೆ ಇದ್ದಲ್ಲಿ ಆ, ಸಂಬಂಧಪಟ್ಟ ಪಶುಸಂಗೋಪನೆ ಇಲಾಖೆಯ ಸಂಸ್ಥೆಗಳನ್ನ, ಡಾಕ್ಟರ್ಗಳನ್ನ ಭೇಟಿ ಮಾಡಿ ಚೀಟಿಗಳನ್ನ ಪಡೆದು ಮೇವನ್ನ ಪಡಿಬಹುದಾಗಿರುತ್ತೆ. ಆ, ಈಗಾಗಲೇ ಬುಕ್ಕಪಟ್ಟಣದಲ್ಲಿ ನಾವು ಪ್ರಾರಂಭ ಮಾಡಿರುವುದು ತೋವಿನಕೆರೆ ಹೋಬಳಿ ಹಾಗೂ ಪಾರ್ಟ್ ಆಫ್ ಕೋಲಾಳ ಹೋಬಳಿ ಎಲ್ಲ ಸ್ವಲ್ಪ ಜನ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಸೊ ಮುಂದಿನ ದಿನದಲ್ಲಿ ಅಗತ್ಯ ಏನಾದ್ರು ಬಿತ್ತು ಅಂದ್ರೆ ಆ, ಇನ್ನೂ ಆ, ಬೇರೆ ಕಡೆನೂ ಕೂಡ ಮೇವು ಬ್ಯಾಂಕ್ ಅನ್ನು ತೆರೆಯೋದಕ್ಕೆ ಕ್ರಮ ವಹಿಸಲಾಗುವುದು.
ಈಗ ನಮ್ಮ ತಾಲೂಕಿನಲ್ಲಿ ಯಾವ ಭಾಗದ ರೈತರು ಬೇಕಾದ್ರೂ ಬಂದು ತೊಗೊಂಡು ಹೋಗ್ಬೋದಾ ಅಥವಾ ಇಂತಿತ್ತು?
ಹೌದು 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 ಆ ಸಂಬಂಧಪಟ್ಟ ಡಾಕ್ಟರಿಂದ ಅವರು ಚೀಟಿ ತಗೊಂಬಂದ್ರೆ ಅವ್ರಿಗೆ
ಅವ್ರು ನಿಯರ್ ಬೈ ಎಲ್ಲಿ ಎಲ್ಲಿರುತ್ತೋ ಅಲ್ಲಿ
ಹಾ ನಿಯರ್ ಬೈ ಅವರು ಅಲ್ಲಿ ಬುಕ್ಕಪಟ್ಟಣಗೂ ಹೋಗ್ಬೋದು, ಆ, ಮತ್ತೆ ಹೊಳವನಹಳ್ಳಿ ಕ್ಯಾಮೇನಹಳ್ಳಿಗೂ ಬರ್ಬೋದು.
ಒಳಗೆ.
ಬುಕ್ಕಪಟ್ಟಣದಲ್ಲಿ ಈಗ ಪ್ರತಿಯೊಂದು ದಿನಕ್ಕೆ ಒಂದಿನ ಪಂಚಾಯತಿಗೆ ಅಂತೇಳಿ ನಾವು ಈಗಾಗಲೇ ನಿಗದಿಪಡಿಸಿದೀವಿ. ಅದರ ಹೊರತಾಗಿನೂ ಕೂಡ ಆ, ಆ, ಸಮಸ್ಯೆ ಇದ್ದಂತ ರೈತರು ಹೋಗಿ ಕಾರ್ಡ್ಗಳನ್ನ ನೀಡಿದ್ರೆ ಅಲ್ಲೂ ಕೂಡ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.